ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನಿಗಾಗಿ ವಿಭೀಷಣನ ಶೋಕವೆಂಬ 112ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ವಿಭೀಷಣನು ಸಮರದಲ್ಲಿ ಶ್ರೀರಾಮನಿಂದ ಪರಲೋಕವನ್ನೈದಿದ ರಾವಣನನ್ನು ನೋಡಿ ಶೋಕಾತಿಶಯದಿಂದ ವಿಲಪಿಸಿದನು. ಅಣ್ಣ ವೀರಾಗ್ರಣಿ ರಾವಣೇಶ್ವರ, ನೀನು ಪರಾಕ್ರಮದಲ್ಲಿ ಪ್ರಸಿದ್ಧನಾದವನು, ನೀತಿಶಾಸ್ತ್ರವನ್ನು ಬಲ್ಲವನು. ಅಯ್ಯೋ, ಸುಪ್ಪತ್ತಿಗೆಯ ಮೇಲೆ ಶಯನ ಮಾಡುತ್ತಿದ್ದ ನೀನು ಈ ರಣಭೂಮಿಯಲ್ಲಿ ಬಿದ್ದು ಹೊರಳುವುದೇಕೆ? ನೀನು ರತ್ನ ಖಚಿತವಾದ ಬಾಹುಪುರಿಗಳಿಂದ ಅಲಂಕರಿಸಲ್ಪಟ್ಟ ನಿನ್ನ ಭುಜಗಳನ್ನು ನೀಡಿಕೊಂಡು ಸೂರ್ಯಮಂಡಲದಂತೆ ಕಾಂತಿಯುಳ್ಳ ರತ್ನ ಖಚಿತವಾದ ಕಿರೀಟಗಳನ್ನು ಕಳಚಿ ಸಮರ ಭೂಮಿಯಲ್ಲಿ ಬಿದ್ದಿರುವಂತಾಯಿತಲ್ಲ. ನಾನು ನಿನಗೆ ಮೊದಲೇ ಅನೇಕ ಬುದ್ಧಿಯ ಮಾತುಗಳನ್ನು ಹೇಳಿದೆನು. ನನ್ನ ಮಾತುಗಳನ್ನು ಕೇಳದಿದ್ದ ನಿನಗೆ ಇಂಥ ಅವಸ್ಥೆಯು ಬಂದಿತು. ನಿನ್ನ ಕಾಮ ವಿಕಾರದಿಂದ ನಾನು ಹೇಳಿದ ಮಾತು ನಿನಗೆ ಹಿತವಾಗಲಿಲ್ಲ. ಕಟಕಟ, ಇಂದ್ರಜಿತು, ಪ್ರಹಸ್ತ, ಕುಂಭಕರ್ಣ, ಅತಿಕಾಯ, ದೇವಾಂತಕ, ನರಾಂತಕರೇ ಮೊದಲಾದ ಮಹಾಬಲವಂತರಾದ ರಾಕ್ಷಸರು ಗರ್ವದಿಂದ ಶ್ರೀರಾಮನೊಡನೆ ಸಮರಕ್ಕೆ ಬಂದು ಪರಲೋಕವನ್ನೈದಿದ ವೃತ್ತಾಂತವನ್ನು ಕಂಡಾದರೂ ಮನಸ್ಸಿನಲ್ಲಿ ಭಯವಾಗಬಾರದಿತ್ತೇ? ನೀನು ನೀತಿಶಾಸ್ತ್ರಗಳನ್ನು ಬಲ್ಲವನಾಗಿದ್ದು ನೀತಿ ಮಾರ್ಗವನ್ನು ಬಿಟ್ಟು ದುರ್ನೀತಿಯನ್ನು ಕೈಗೊಂಡು ನಿನ್ನ ಸತ್ವ ಸಾಹಸಗಳನ್ನು ವ್ಯರ್ಥ ಮಾಡಿಕೊಂಡು ಅಪಕೀರ್ತಿಯನ್ನು ಸಂಪಾದಿಸಿದೆ. ಅಂತರಿಕ್ಷ ಮಾರ್ಗದಲ್ಲಿ ಸಮಸ್ತ ಲೋಕಗಳನ್ನು ಪ್ರಕಾಶ ಮಾಡುವ ಸೂರ್ಯನೇ ಭೂಮಂಡಲಕ್ಕೆ ಬಿದ್ದಂತೆಯೂ ಪ್ರಜ್ವಲಿಸುತ್ತಿದ್ದ ಯಜ್ಞ ಪುರುಷನು ಶಾಂತನಾದಂತೆಯೂ ಆಯಿತು. ಅಕಟಕಟ, ಅಯ್ಯೋ, ರಾಕ್ಷಸ ನಾಯಕನಾದ ನೀನು ಈ ರಣಭೂಮಿಯಲ್ಲಿ ದೀರ್ಘ ಶಯನ ಮಾಡಿದೆ. ಧೈರ್ಯ ಬಲವೆಂಬ ಪುಷ್ಪವುಳ್ಳ ರಾಕ್ಷಸ ನಾಯಕನೆಂಬ ವೃಕ್ಷವು ಶ್ರೀರಾಮನೆಂಬ ಬಿರುಗಾಳಿಯಿಂದ ಬೇರು ಸಹಿತ ಕಿತ್ತು ಬಿದ್ದಿತು. ರಾವಣನೆಂಬ ಮದ್ದಾನೆಯು ಶ್ರೀರಾಮನೆಂಬ ಸಿಂಹರಾಜನಿಗೆ ಸಿಕ್ಕಿ ನಾಶ ಹೊಂದಿತಲ್ಲ ಎಂದು ಅನೇಕ ವಿಧದಲ್ಲಿ ರಾವಣನನ್ನು ನೆನೆದು ಶೋಕಾತಿಶಯದಿಂದ ಹಂಬಲಿಸುತ್ತಿದ್ದನು. ಅದನ್ನು ಕಂಡು ಶ್ರೀರಾಮನು ಕೃಪೆಯಿಂದ ವಿಭೀಷಣನನ್ನು ಕುರಿತು, ಎಲೈ ವಿಭೀಷಣ, ನೀನು ಏನು ಕಾರಣ ರಾವಣನನ್ನು ಕುರಿತು ಹೀಗೆ ಹಂಬಲಿಸುತ್ತಿದ್ದೀಯೇ? ಸಮರದಲ್ಲಿ ಚಂಡ ವಿಕ್ರಮನಾಗಿ ಅತ್ಯಂತ ಉತ್ಸಾಹವುಳ್ಳವನಾಗಿ ಕೀರ್ತಿವಂತನಾದ ರಾವಣನು ಶಂಕಾತಂಕವಿಲ್ಲದೆ ಸಮರದಲ್ಲಿ ಶತ್ರುಗಳಿಗೆ ಎದುರಾಗಿ ನಿಂತು ಕ್ಷತ್ರಿಯ ಧರ್ಮವನ್ನು ಆಶ್ರಯಿಸಿ ಶರೀರವನ್ನು ಬಿಟ್ಟು ಪರಲೋಕವನ್ನು ಐದಿದನು. ಅಂಥವನನ್ನು ಕುರಿತು ಹಂಬಲಿಸುವುದು ನ್ಯಾಯವಲ್ಲ. ರಾವಣನು ಸಾಮಾನ್ಯ ರಾಕ್ಷಸನಲ್ಲ. ದೇವಲೋಕವೇ ಮೊದಲಾದ ಸಮಸ್ತ ಲೋಕಗಳನ್ನು, ಸಮಸ್ತ ದೇವತೆಗಳನ್ನು ತನ್ನ ಪರಾಕ್ರಮದಿಂದ ಜಯಿಸಿದವನು.
ರಾವಣನು ಕ್ಷತ್ರಿಯ ಧರ್ಮವನ್ನರಿತು ಈ ರಣಭೂಮಿಯಲ್ಲಿ ಶರೀರವನ್ನು ಬಿಟ್ಟನು. ಈ ರೀತಿಯಲ್ಲಿ ಶರೀರವನ್ನು ಬಿಟ್ಟವನನ್ನು ಕುರಿತು ಶೋಕಪಡುವುದು ಉಚಿತವಲ್ಲ. ರಾವಣನಂತೆ ದ್ವಂದ್ವ ಯುದ್ಧವನ್ನು ಮಾಡಿದ ಇನ್ನೊಬ್ಬನನ್ನು ನಾನು ಕಾಣೆ. ವೀರನಾದವನು ಶತ್ರುವನ್ನು ಕೊಲ್ಲುವನು, ಇಲ್ಲವೇ ತಾನೇ ಯುದ್ಧದಲ್ಲಿ ಹತನಾಗುವನು. ಯುದ್ಧವನ್ನು ಮಾಡಿ ಶತ್ರುಗಳಿಗೆ ಎದುರಾಗಿ ಹಿಮ್ಮೆಟ್ಟದೆ ರಣರಂಗದಲ್ಲಿ ಶರೀರವನ್ನು ಬಿಟ್ಟವನನ್ನು ಕುರಿತು ಶೋಕಪಟ್ಟು ವ್ಯಥೆಪಡಬಾರದೆಂದು ನೀತಿಶಾಸ್ತ್ರವುಂಟು. ಇದನ್ನು ತಿಳಿದು ವ್ಯಥೆಯನ್ನು ಬಿಟ್ಟು ಇನ್ನು ಮುಂದೆ ಮಾಡಬೇಕಾದ ಕಾರ್ಯವನ್ನು ಯೋಚಿಸು ಎಂದು ಹೇಳಿದನು. ಆ ಮಾತನ್ನು ಕೇಳಿ ವಿಭೀಷಣನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ಮಹಾಪರಾಕ್ರಮಶಾಲಿಯಾಗಿ ನನ್ನ ಅಣ್ಣನಾದ ರಾವಣೇಶ್ವರನು ಇಂದ್ರಾದಿ ದೇವತೆಗಳೊಡನೆ ಯುದ್ಧದಲ್ಲಿ ಒಂದು ದಿನವಾದರೂ ಹಿಮ್ಮೆಟ್ಟಿ ಸೋತು ಬಂದವನಲ್ಲ. ಅಂಥ ವೀರನು ನಿನ್ನೊಡನೆ ಸಮರಕ್ಕೆ ಬಂದು ತಡಿಯನ್ನು ತಾಕಿದ ಸಮುದ್ರದ ತೆರೆಯಂತೆ ಸೋತು ಹತನಾದನು. ರಾವಣೇಶ್ವರನು ವಿವಿಧ ದಾನಗಳನ್ನು ಮಾಡಿದವನು. ಈಶ್ವರ ಪೂಜೆಯನ್ನು ಎಡಬಿಡದೆ ನಿರಂತರವೂ ಮಾಡುತ್ತಿದ್ದವನು. ಅನೇಕ ದಿವ್ಯ ಭೋಗಗಳನ್ನು ಅನುಭವಿಸಿದವನು. ಅನೇಕ ಮಂದಿ ಸೇವಕರನ್ನು ಆಳಿದವನು. ತನ್ನ ಮಿತ್ರರಿಗೆ ಬೇಕಾದ ವಸ್ತುಗಳನ್ನು ಕೊಟ್ಟವನು. ಶತ್ರುಗಳಲ್ಲಿ ವಿರೋಧವನ್ನು ತಾಳಿದವನು. ಈತನು ಮಹಾ ತಪಸ್ವಿ. ಅನೇಕ ಯಾಗಗಳನ್ನು ಮಾಡಿ ನಿರಂತರವಾಗಿ ಅಗ್ನಿಹೋತ್ರಗಳನ್ನು ನಡೆಸಿಕೊಂಡು ಬಂದವನು. ವೇದ ವೇದಾಂಗ ಪಾರಂಗತನು. ವೇದೋಕ್ತವಾದ ಕರ್ಮಗಳಲ್ಲಿ ನಿಷ್ಠೆಯುಳ್ಳವನು. ವೇದಾಂತ ಶಾಸ್ತ್ರ ಪ್ರವೀಣ. ಶ್ರೀರಾಮ, ಇಂಥ ಸದ್ಗುಣ ಸಂಪನ್ನನಾದ ರಾವಣನಿಗೆ ಪರಲೋಕ ಸಾಧನವಾದ ಉತ್ತರ ಕ್ರಿಯೆಗಳನ್ನು ಮಾಡುವುದಕ್ಕೆ ನೀನು ನನಗೆ ಅಪ್ಪಣೆಯನ್ನು ಕೊಡು ಎಂದು ಬೇಡಿಕೊಂಡನು. ಆಗ ಕೃಪಾ ಸಿಂಧುವು ಮಹಾತ್ಮನು ಆದ ಶ್ರೀರಾಮನು ವಿಭೀಷಣನ ಶೋಕವನ್ನು ಕೇಳಿ ಕೃಪೆಯಿಂದ, ವಿಭೀಷಣ, ಶತ್ರುವನ್ನು ಜಯಿಸುವ ಪರ್ಯಂತ ವೈರವಿರುವುದು ಸಹಜ. ಆಮೇಲೆ ವಿವೇಕಿಗಳು ಶತ್ರುವಿನ ಮೇಲೆ ವೈರವನ್ನು ಮಾಡರು. ಶತ್ರುವಾದ ರಾವಣನನ್ನು ಜಯಿಸಿದ ಮೇಲೆ ನನ್ನ ಸಂಕಲ್ಪವು ತೀರಿತು. ರಾವಣನು ನಿನಗೆ ಹೇಗೆ ಅಣ್ಣನೋ ಹಾಗೆ ನನಗೂ ಅಣ್ಣನಂತೆ ಪ್ರೀತಿಪಾತ್ರನೇ ಸರಿ. ಆದ ಕಾರಣ ರಾವಣೇಶ್ವರನಿಗೆ ಸಂಸ್ಕಾರವನ್ನು ಮಾಡು ಎಂದು ವಿಭೀಷಣನಿಗೆ ಆದೇಶವನ್ನು ಕೊಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.